ನಿಮ್ಮ ಉದಯ ಟಿವಿಯಲ್ಲಿ.
ಭಾನುವಾರದ ಸೂಪರ್ ಹಿಟ್ ಮೂವಿ.
ಜಗವೇ ಒಂದು ರಣರಂಗ.
ಎಲ್ಲಿದ್ದ ಪೊಲೀಸ್ ಸ್ಟೇಷನ್ ಇವ್ನ್ ಕೆಡವಿದ್ರೆ ಈ ಹಲ್ಕ ನನ್ ಮಗನ ಆಫೀಸ್ ಮೇಲೆ ಪೊಲೀಸ್ ಸ್ಟೇಷನ್. ಹೇಯ್
ಅರಣ್ಯನ ರಾಜ.
ಬೆನ್ ಹಿಂದೆ ಬಂದ್ ಚೂರಿ ಹಾಕೋದು ನಿಮ್ಮಣ್ಣಿನ ಗುಣ ಆದ್ರೆ, ಸಾಯ್ಬೇಕಾದ್ರೂ ಎದೆ ಕೊಟ್ಟು ನಿಲ್ಲೋದು ನಮ್ಮಣ್ಣಿನ ಗುಣ.
ಈ ಮಣ್ಣಿನ ಈ ಭಾಷೆಯ ಉಳಿಸೋ ರಕ್ತ ನಿನದು.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ರಣವಿಕ್ರಮ ಇಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಿಮ್ಮ ಉದಯ ಟಿವಿಯಲ್ಲಿ.
ನಾವ್ ಹುಡುಗಿರ್ ನೋಡೋದಲ್ಲ ಕಳ, ಹುಡುಗಿರ್ನ ನಮ್ ಕಡೆ ನೋಡಂಗ್ ಮಾಡ್ಕೋಬೇಕು.
ಲೋ ಅಂಚಮ್ಮ, ನೋಡ್ದೆ ಅವನ್ನ ನನ್ನ ಹೀರೋ ಮಾಡ್ತೀನಿ ಅಂತ ಅನ್ಬಿಟ್ಟು ಇವನೇ ಹೀರೋ ಆಗ್ಬಿಟ್ಟ.
ನಮ್ ತಗ್ ಬಂದ ಕೊರಿಯರ್ ಬಾಯ್ ಬಂದಾಗ ಬಂದ ಸ್ವಾಮಿ, ಈಗ ಲಕ್ಕಿ ಬಾಯ್ ರಜೆ ಬಿಲ್ಡಪ್ ಕೊಡ್ತಾರಲ್ಲ ಸ್ವಾಮಿ.
ನಾನ್ ಪಂಚಲಿಂಗೇಶ್ವರ ಬಸ್ ಹತ್ಕೊಂಡ್ ಬಂದಿದ್ದೆ ನಿಮ್ಮನ್ನ ನೋಡ್ಬೇಕು ಅಂತ.
ಅವಳ ಕಣ್ಣು ಯಾರಿಗೂ ಕೇರ್ ಮಾಡ್ದಿರೋ ಅವಳ ಕೊಬ್ಬು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಕಲ.
ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ Rajahuli.
Who's J D? J D student ಅಲ್ಲಮ್ಮ.
ಏಟಿಂದ ಆಗೋ ನೋವ್ಗಿಂತ ಭಯ ಕೊಡೋ ನೋವೇ ಯಾವಾಗ್ಲೂ ದೊಡ್ಡದು.
ಮಾಸ್ಟರ್ ಇದೇ ಭಾನುವಾರ ಮಧ್ಯಾಹ್ನ ಮೂರಕ್ಕೆ ನಿಮ್ಮ ಉದಯ ಟಿವಿಯಲ್ಲಿ. ನಿಮ್ಮ ಉದಯ ಟಿವಿಯಲ್ಲಿ.
ಕತ್ತಿ ಹಿಡ್ಕೊಂಡವರೆಲ್ಲ ಕಿಂಗ್ ಆಗಕ್ಕಾಗಲ್ಲ, ಕಿರೀಟ ಹಿಡ್ಕೊಂಡಿರೋರೆಲ್ಲ ಕ್ವೀನ್ ಆಗಕ್ಕಾಗಲ್ಲ. ನನ್ ಬುಲ್ಬುಲ್ ಹೆಸರು ಇಟ್ಕೊಂಡಿರೋರು ನನ್ನ ಉಷ ಆಗಕ್ಕಾಗಲ್ಲ.
ಹೃದಯ ಒಂಟಿ ಕೊಪ್ಪಲು.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ರಚಿತಾ ರಾಮ್ ಅಭಿನಯದ ಕ್ರಾಂತಿ ಇದೇ ಭಾನುವಾರ ಸಂಜೆ ಆರು ಗಂಟೆಗೆ ನಿಮ್ಮ ಉದಯ ಟಿವಿಯಲ್ಲಿ.